Hi friend, welcome back to my channel Anu Gowda. ಇವತ್ತು ಗುರುವಾರ ಅಲ್ವಾ, ಹಂಗೆ ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದೆ. ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ಇವತ್ತು ಸಾಯಿಬಾಬಾ ಅವರು ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ತುಂಬ ದಿನ ಆಗಿತ್ತು ಮಿನಿ ವ್ಲಾಗ್ ಮಾಡಿ, ಅದಕ್ಕೆ ಒಂದು ಇರಲಿ ಅಂತ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ತುಂಬ ಚೆನ್ನಾಗಿ ಕಾಣ್ತಾಯಿದ್ರು ಇವತ್ತು. ನೋಡಿ, ತುಂಬ ಚೆನ್ನಾಗಿ ಅಂದರೆ ತುಂಬ ಕ್ಯೂಟಾಗಿ ಕಾಣ್ತಾಯಿದ್ರು ಬಾಬಾ ಅವರು ಇವತ್ತು. ಹಾಗೆ ಅಲ್ಲಿಂದ ಬಂದು ದರ್ಶನ ಮಾಡಿಕೊಂಡು ಪ್ರಸಾದ ಇಸ್ಕೊಳ್ಳೋಣ ಅಂತ ಬಂದು, ಇವತ್ತು ಬಿಸಿಬೇಳೆಬಾತ್ ಮಾಡಿದರು, ತುಂಬ ಟೇಸ್ಟಿಯಾಗಿತ್ತು. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗಿದ್ವಲ್ಲ, ಹಾಗೆ ದರ್ಶನ ಮಾಡ್ಕೊಂಡು ಬಂದು ಮನೆಗೆ ಬರೋ ಟೈಮಲ್ಲಿ ಅಲ್ಲಿ ಗಣೇಶ ಬಿಡ್ತಾಯಿದ್ರು. ಹೇಮಾವತಿ ನಗರದ್ದು ಅಂದರೆ ಎರಡು ಗಣಪತಿ ಇಟ್ಟಿದ್ರು, ಒಂದು ಪಾರ್ಕಲ್ಲಿ ಇಟ್ಟಿದ್ರು, ಒಂದು ಹೊರಗಡೆ ಇಟ್ಟಿದ್ರು. ಇದನ್ನು ಬಿಡ್ತಾಯಿದ್ರು. ಇದನ್ನು ನೋಡಿಕೊಂಡು ಹಾಗೆ ಫ್ರೆಂಡ್ಸೆಲ್ಲ ಹೇಳ್ತಾಯಿದ್ರು, ಹೇಮಾವತಿ ನಗರಕ್ಕೆ ಹೋಗೋಣ, ಗಣೇಶ ನೋಡ್ಕೊಂಬರೋಣ ಅಂತ. ಇವತ್ತೆಲ್ಲ ಹಂಗೆ ಹೋಗಿದ್ವಲ್ಲ, ಗಣೇಶ ನೋಡ್ಕೊಂಡು ಬಂದು. ಆದರೂ ಫ್ರೆಂಡ್, ತುಂಬ ದೊಡ್ಡ ಗಣಪತಿ, ನಾನು ಎಲ್ಲೂ ನೋಡಿದ್ದಿಲ್ಲ ಇಷ್ಟೊಂದು ದೊಡ್ಡ ಗಣಪತಿ. ನನ್ನ ಮೊಬೈಲ್ ಕ್ಯಾಮ್ರಾನೇ ಹಿಡಿಯೋಕ್ಕಾಗ್ತಾಯಿಲ್ಲ, ಅಷ್ಟು ದೊಡ್ಡ ಗಣಪತಿ. ಹಂಗೆಲ್ಲ ಮಕ್ಳದ್ದು ಕಾಂಪಿಟೇಷನ್ ನಡೀತಿತ್ತು, ಡ್ಯಾನ್ಸ್ ಕಾಂಪಿಟೇಷನು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡು ಹಾಗೆ ಗಣೇಶನ ಪಕ್ಕ ರೈಟ್ ಸೈಡಲ್ಲಿ ಗೌರಮ್ಮನ ಕೂರಿಸಿದ್ರು. ಹಾಗೆ ಗೌರಮ್ಮನ ಕ್ಲಿಪ್ಪಿಂಗ್ ತೊಗೊಂಡು ಗಣೇಶನ ನೋಡ್ಕೊತ ನಿಂತಿದ್ದು ಫ್ರೆಂಡ್ಸ್. ಅಲ್ಲಿದ್ದವರೆಲ್ಲ ಸ್ವಲ್ಪ ಜನ ಗೊತ್ತಿತ್ತು ನಮಗೆ. ಫ್ರೆಂಡ್ಸ್ ಎಲ್ಲ ಹೋಗಿದ್ವಲ್ಲ, ನೆಕ್ಸ್ಟ್ ಮಂತ್ ಐದನೇ ತಾರೀಕು ಗಣೇಶನ ಬಿಡ್ತೀವಿ ಮೇಡಮ್, ಮಿಸ್ ಮಾಡದೆ ಬನ್ನಿ ಅಂತ ಅಂದರು. ಹಾಗೆ ಹೋಗಿದ್ವಲ್ಲ, ನೋಡಿಕೊಂಡು ಹಾಗೆ ಕ್ಲಿಪ್ಪಿಂಗ್ ತೊಗೊಂಡು ಮಾತಾಡ್ಸ್ಕೊಂಡು ಬಂದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿತ್ತು ಫ್ರೆಂಡ್ ಗಣಪತಿ. ಹಾಸನಲ್ಲಿ ಇದೆಯಲ್ಲ ಗಣಪತಿ ಪೆಂಡಾಲು, ಅದಕ್ಕಿಂತ ತುಂಬ ದೊಡ್ಡ ಗಣಪತಿ, ತುಂಬ ಅದ್ಧೂರಿಯಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಬಿಡ್ತಾರೆ ಗಣೇಶ ಇದನ್ನು. ಆದರೆ ನಾನು ಯಾವ ಟೈಮ್ ಹೋಗಿದ್ದಲ್ಲ, ಫಸ್ಟ್ ಟೈಮ್ ಹೋಗಿದ್ದು, ತುಂಬ ಅಂದರೆ ತುಂಬ ಇಷ್ಟ ಆಯಿತು ಫ್ರೆಂಡ್. ಹಾಗೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಣ ಅಂತ ಮನೆಗೆ ಬರ್ತಾಯಿದ್ದು. ಹಾಗೆ ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ friend. Bye, take care, good night.